ಹನುಮಂತನ್ನ ವಿನ್ನರ್ ಆದ ತಕ್ಷಣ ಎಲ್ಲಿ ನೋಡಿದ್ರು ಕೂಡ ಹನುಮಂತ ಅವ್ರದ್ದು ಹವಾ ಆಗೈತಿ. ಮತ್ತು ಎಲ್ಲಿ ನೋಡಿದ್ರು ಅಲ್ಲೆಲ್ಲ ಹನುಮಂತವ್ರ ಹವಾ. ಹನುಮಂತವ್ರ ಒಂಥರ ಸೆಲೆಬ್ರಿಟಿಗಳಾಗಿದ್ದಾರು. ಅಂದ್ರೆ ಬಿಗ್ ಬಾಸ್ ವೇದಿಕೆ ಒಳಗೆ ಕಪ್ ಎತ್ತಿದ ನಮ್ಮ ಧೀರ ಕನ್ನಡಿಗ ಅಂದ್ರೆ ಅದು ಹನುಮಂತವ್ರ. ಹನುಮಂತವ್ರ ಬಿಗ್ ಬಾಸ್ ವಿನ್ನರ್ ಆದರು ಅದೆಲ್ಲ ತಮಗೆಲ್ಲ ಅದು ಗೊತ್ತೈತಿ. ವಿನ್ನರ್ ಆದ ತಕ್ಷಣ ಯಾವ ಥರ ಇವ್ರಿಗೆ ಕರ್ನಾಟಕದವ್ರು ಸಪೋರ್ಟ್ ಮಾಡಿದಾರೆ ಅಂದ್ರೆ ಸುಮಾರು ಐದು ಕೋಟಿಗಿಂತ ಹೆಚ್ಚು ಓಟ್ ಇವ್ರಿಗೆ ಬಿದ್ದವು. ಅಂದ್ರೆ ವಿನ್ನರ್ಗೆ ಐದು ಕೋಟಿಗಿಂತ ಹೆಚ್ಚು ಓಟ್ ಬಿದ್ದಾವ ಅಂತೇಳಿ ಸುದೀಪ್ ಅವ್ರು ಹೇಳಿದ್ರು. ಅದೇ ರೀತಿ ವಿನ್ನರ್ ಆದ ಆದ ನಮ್ಮ ಹನುಮಂತನ್ನಾಗ ಐದು ಕೋಟಿಗಿಂತ ಹೆಚ್ಚು ಓಟ್ ಬಿದ್ದಾವ ಅಂದ್ರೆ ಎಷ್ಟು ಮಟ್ಟಿಗೆ ಹನುಮಂತವ್ರ ಹವಾ ಐತಂದು ನೀವು ಯೋಚನೆ ಮಾಡ್ರಿ. ಮತ್ತು ಹನುಮಂತವ್ರು ಕಪ್ ಎತ್ತಿದ್ ಬಂದ ತಕ್ಷಣ ಅವ್ರನ್ನ ಕಾರು ತೊಗೊಂಡ್ಕಸಿ ಎಲ್ಲ ಕಡೆ ಮೆರವಣಿಗೆ ಕೂಡ ಮಾಡ್ರು. ಅಂದ್ರೆ ಒಬ್ಬ ಬಡವರ ಮಕ್ಕಳಿಗೆ ಈ ಥರ ಸಪೋರ್ಟ್ ಸಿಗ್ತಾ ಇರೋದು ಒಂಥರ ಹೆಮ್ಮೆ ಅನ್ಸೈತಿ. ಮತ್ತು ಹನುಮಂತವ್ರಿಗೆ ಸಪೋರ್ಟ್ ಮಾಡಿದ ಎಲ್ಲರಿಗೂ ನಮ್ಮ ಪರ ನಮ್ಮ ಕಡೆಯಿಂದ ಧನ್ಯವಾದಗಳು. ಮತ್ತು ಹನುಮಂತ ಅವ್ರ ಕರಿಯರ್ ಇದೇ ಥರ ಮುಂದೆ ಹೋಗಲಿ ಮತ್ತು ಅವರಿಗೆ ಇನ್ನೂ ಒಳ್ಳೆ ಒಳ್ಳೆ ಆಪರ್ಚುನಿಟಿ ಸಿಗಲಿ ಅಂತೇಳಿ ನಾವು ದೇವರಲ್ಲಿ ಬೇಡ್ಕೋತೇವೆ. ಮತ್ತು ಹನುಮಂತನ್ನ ನೀ ಮಾತ್ರ ಬೆಂಕಿ ಬಿಡನ್ನ. ಮತ್ತು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮತ್ತು ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದು ಮರಿಬೇಡ್ರಿ.